Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम् नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಏಕಾಗ್ರತೆ ಕಷ್ಟಕರ, ಅದು ಮನಸ್ಸಿನ ಆಂದೋಲನದ ದೆಸೆ. ಧ್ಯಾನದಲ್ಲಿ ಏಕಾಗ್ರತೆಯನ್ನು ಮುಟ್ಟಲು ಸಾಧಕರು ಅವರ ಮನಸ್ಸು ಮತ್ತು ಇಂದ್ರಿಯಗಳನ್ನು ಬಿಗಿ ಹಿಡಿಯಬೇಕು. ದೇವರು ಸರ್ವಾಂತರ್ಯಾಮಿ, ಅವನನ್ನು ಪಡೆಯುವುದು ಕಷ್ಟ. ಪ್ರಾಪಂಚಿಕ ಸೌಖ್ಯಗಳು ಅವರನ್ನು ಪಾಪಕ್ಕೆಳೆಯುತ್ತದೆ. ಆದ್ದರಿಂದ ಅವರಿಗೆ ಮನಸ್ಸು ಮತ್ತು ಇಂದ್ರಿಯಗಳನ್ನು ಹತೋಟಿಯಲ್ಲಿಡಲು ಸಾಧ್ಯವಾಗದೆ ಧ್ಯಾನದಲ್ಲಿ ಏಕಾಗ್ರತೆ ಮುಟ್ಟಲಾರರು. ಸಾಧಕನು ಜ್ಞಾನ ಪಡೆಯಬೇಕಾದರೆ ಅವನು ನಿಸ್ವಾರ್ಥತೆಯಿಂದ ಇತರರ ಸೇವೆ ಮಾಡಬೇಕು. ಅವನು ನನ್ನದು ಎಂಬ ಭಾವನೆಯನ್ನು ಮನಸ್ಸಿನಿಂದ ದೂರ ಮಾಡಬೇಕು. ಮನಸ್ಸು ಶುದ್ಧವಾದಾಗ ಕ್ಷೀಣಿಸುತ್ತಾ ವಸ್ತುವಿನ ಕಡೆ ವ್ಯಾಮೋಹ ತೊಲಗುತ್ತದೆ ಮತ್ತು ಮನಸ್ಸು ನಿರ್ಮಲವಾಗುತ್ತದೆ. ಮನಸ್ಸನ್ನು ಶ್ರದ್ಧೆ ಮತ್ತು ನಿರ್ಮೋಹದಿಂದ ಬಿಗಿ ಹಿಡಿಯಬಹುದು. ಇವೆರಡರಲ್ಲಿ ಧ್ಯಾನಕ್ಕೆ ಸಾಧನೆ ಅಗತ್ಯ. ಶ್ರದ್ಧೆಗೆ ಜ್ಞಾನ ಮತ್ತು ನಿರ್ಮೋಹ ಅಗತ್ಯ. ಮನಸ್ಸನ್ನು ಸಾಧನೆಯಿಂದ ಮಾತ್ರ ಬಿಗಿ ಹಿಡಿಯಬಹುದು. ನಿಮ್ಮ ಗುರಿ ದೇವರ ಸಾಕ್ಷಾತ್ಕಾರವಾದರೆ ಮನಸ್ಸಿನ ಏಕಾಗ್ರತೆ ಅದಕ್ಕೆ ಸಹಾಯಕಾರಿ. ಆಗ ನೀವು ಸಮಾಧಿ ಸ್ಥಿತಿಗೆ ಹೋಗುತ್ತೀರ. ಆ ಸ್ಥಿತಿಯಲ್ಲಿ ವಸ್ತುವಿಗೆ ನಿಕಟವಿರುತ್ತದೆ. ಆಗ ನಿಮ್ಮನ್ನು ನೀವು ಅರಿತು ಬೇರೆ ದಾರಿ ಇರುವುದಿಲ್ಲ. ಪ್ರಾಪಂಚಿಕ ವಸ್ತುಗಳ ಕಡೆಗಿನ ಗಮನವೇ ದೇವರ ಸಾಕ್ಷಾತ್ಕಾರಕ್ಕೆ ಅಡೆತಡೆ. ಯಾವಾಗ ನೀವು ಪ್ರಾಪಂಚಿಕ ವಸ್ತುಗಳ ಕಡೆ ನಿರ್ಲಿಪ್ತರಾಗುತ್ತೀರೋ ಆಗ ನೀವು ಆತ್ಮದಲ್ಲಿ ತಲ್ಲೀನರಾಗುತ್ತೀರಿ. ಇದು ಸ್ಥಿರ ಮತ್ತು ಅನಂತ. ಒಳಿತನ್ನು ಮಾಡುವವನಿಗೆ ದುಃಖ ಬರಲಾರದು. ಆತ್ಮನಿವೇದನೆ ಇರುವವನಿಗೆ ಕೆಟ್ಟ ಯೋಚನೆ ಬರಲಾರದು. ದೇವರ ಸಾಕ್ಷಾತ್ಕಾರಕ್ಕೆ ಶ್ರಮಿಸುತ್ತಿರುವವನು ಎಂದೂ ಎಡವುದಿಲ್ಲ, ಏಕೆಂದರೆ ಅವನೇ ಅವನ ರಕ್ಷಕ. ಯಾರು ದೇವರ ಸಾಕ್ಷಾತ್ಕಾರವನ್ನೇ ಚಿಂತಿಸುತ್ತಿರುತ್ತಾರೆಯೋ ಅವರು ನನ್ನನ್ನು ಪ್ರೀತಿಸುತ್ತಾರೆ. ನಾನು ಯಾವಾಗಲೂ ನನ್ನ ಭಕ್ತರ ಯೋಗಕ್ಷೇಮ ಚಿಂತಿಸುವೆ. ಆಧ್ಯಾತ್ಮಿಕ ಅನುಭವಗಳು ಒಂದು ಸಾರಿ ಮೊಳೆತರೆ ಸಾಕು, ಅದನ್ನು ತೊಡೆದು ಹಾಕಲು ಅಸಾಧ್ಯ. ಏಕೆಂದರೆ ದೇವರಿಗೆ ಮಾಡಿದ ಒಂದೊಂದು ನಿತ್ಯ ನಿಜ ಕೆಟ್ಟ ಸಹವಾಸ ಯಾವಾಗಲೂ ಸಾಧಕರಿಗೆ ಆಧ್ಯಾತ್ಮಿಕ ಪ್ರಗತಿಗೆ ಕುಂದು. ಆದ್ದರಿಂದ ಆದಷ್ಟು ಕೆಟ್ಟ ಸಹವಾಸ ಬಿಡಿ. ಇಂದ್ರಿಯ ಭೋಗ ಲಾಲಸೆಗಳ ಕಡೆಗೆ ವಂಚಿತರಾಗಬೇಡಿ. ಜೈ ಸಾಯಿರಾಮ್.